ಅವ ದುಃಖ ಮಾಡಿದಾಗ ಅಟ್ಟ ಕಣ್ಣಾಗಿ ನೀರು ಬರ್ಬೇಕಾದ್ರೆ ಕುಡಿದ ನೀರು ಶರೀರೊಳಗ ಯಾವ ಜಾಗನ್ಯಾಗ ಜಮಾ ಆಗಿ ಕೂತಿರ್ತಾವತಾನ ಕವಿ ಕೇಳ್ತಾರೆ ದುಃಖ ಆಗಲಿ ಬಹಳ ಸಂತೋಷ ಆದಾಗ ಆನಂದ ಬಾಷ್ಪ ಬರ್ತಾವೆ ಹಂಗೆ ಆ ಕಣ್ಣಾಗಿ ನೀರು ಬರಬೇಕಾದ್ರೆ ಶರೀರ ಎಲ್ಲಿ ಕೂತಿರ್ತಾವ ಆ ಕೂತಿರುವಂತ ಜಾಗ ಯಾವ್ದ ಏನ್ ಹೇಳ್ತಾರ दिंदा क्रिया क्रिया द्ञान स्वतः स्व अज्ञान हंग आगतद्रिया धर योळ मेर युव हिरे शिवयो सा शिवयोगी सद्गुरव पीठ ರಸ್ತಗೀರ ಉಂಡೆದಾರ ಅಲ್ಲಿ ಊಟ ಕಂದ ವಿದ್ಯಾ ಎತ್ತಳ ಎಂದಲ ತಾಟಿನ್ನೇ ಪಲ್ ಅವ್ರ ಅಂತಾರಾಡ ಮೂ ಕುರಾಣದೊಳಗ ಪಾರ್ವತಿಗೆ ಗೊತ್ತಿಲ್ಲ ಪರಶಿವನ್ ಹೊರತಿಲ್ಲ ಈ ಕುರಾಣ ಸುದ್ದಿ ಹೇಳಿರಪ್ಪ ಜರ ಸಂಶಯ ಬರ್ತದ್ರಿಪಾ ಅಂದ್ರೆ ನಮ್ಮ ಇಸ್ಲಾಂ ಧರ್ಮದ ಕಡೆ ಹಾಯ್ಲಾಕ್ರಿ ಒನ್ ಜರ ಬಂದ ಒಂದ್ ಮಾತಾಗಿತ್ತು ಶುರುವಾತ್ನಾಗ ಹುಡುಗಿನ ತಂದ ಗಂಟ ಹಾಕೊಂಡ ನಾವು ಮೆಟ್ಟಿಗೆ ಹಚ್ಚಿದಾಗ ಹುಡುಗಿ ಮೆಟ್ಟಿಗೆ ಹತ್ತ ತಕ್ಕ ಮೆಟ್ಟಿಗೆ ಹತ್ತಂಗಿಲ್ಲ ಗಂಡದ ಹೊಡ್ಡವ ಗಂಡನ ಎಲ್ಲಾ ಎಲ್ಲನೂ ಗಂಡನ ಬೇಕು ಅಂತ ಹೇಳಿದ್ರು ಅಧಿಕಾರಿ ಆದ್ರೆ ಇಸ್ಲಾಂ ಧರ್ಮದಾಗ ಲಗ್ನ ಆಗಬೇಕಾದ್ರೆ بیاರಿ ಆಗತತ್ತಿರಲೆ ಹೆಂಗಾ ಅಲಿಯನ ಗಂಡ ಹೋಗಿ ತಾಳಿ ಕಟ್ಟಂಗಿಲ್ಲ ಒಳಗ ಹಾ ಪರಕೈತ್ರ ಜರಮಲು ಹೆಂಗಾ ವಸ್ತ್ರಲ ಹೊರಗ ನಮ್ಮ ಭಾಗ ಪಜ್ಜೆ ವಸ್ತ್ರಲ ಹೊರಗಿವು ವಸ್ತ್ರಲ ಒಳಗ ನಾವು ಮತ್ತೆ ನಡವಾರ ಕೊಂದ ಬಿಳಿ ಫರ್ಜಿ ಫರ್ಜಿ ನನ್ನ ಮಾರಿ ಇದ್ರ ಬೇಡ ಇದ್ರ ಮಾರಿ ನನಗೆ ಬೇಡ ಹೌದು ಹೌದು ಅದೋರು ಸುಮ್ಮ ಕುndರಂಗಿಲ್ಲರಿ ಹಿರಿಯಾರ ಹಿರಿಯಾರ ಏನಂತಾರೆ ಅಲ್ಲೊಂದು ಮಾತು ಹೇಳಿರೇ ಏನಂತ ಅಮ್ಮ ತುಜೆ ಕಬೂಲ್ ಹೇಕಿಗೆ ಬಾಪಾ ಮುಜ ಕಬೂಲೇ ಅಂದಾಗ ಬಾರ್ ತಿರ ಕಬೂಲ ಇಲ್ಲ ಈಚೆ ಸರ್ ಕೋ ಪಡೆದನಕ್ಕೆ ಹಂಗ ಹಿಂಗ ಹಿಂಗ ಕುಡೀ ಹೊರಗೆ ಬರಲಕ್ಕೆ ಹಿಂತ್ರಿ ಹಾ ಹಾ ನೀ ಹೊರಗಿನ ವರ್ಗ ಹೋಗೋ ಐಕಡೆ ತಗೊಂಡನ ಹಾ ಹಂಗ ಅಲ್ಲಿ ತಾಳಿ ನೀ ಕಟ್ಟಂಗಿಲ್ಲ ಬಾಗಪ್ಪಜ್ಜ ಹೆಣ್ಮಕ್ಳು ಹೆಣಮಕ್ಕಳು ಕಡತಾರ ಯಾಕ ಆ ಹೆಣ್ಮಕ್ಳ ತಾಳಿ ಕಟ್ಟಬೇಕಾದ್ರೆ ಏನು ತಳದಾಗಿ ನಿಡಕೊಂಡವರು ಧರ್ಮದ ಶಾಸ್ತ್ರ ಬಂದೈತ್ಯೋ ಯೆನ್ ನಡಬಾರ್ಕ ಬತ್ತು ಏನು ಕಾರಣಕ್ಕ ಗಣ ಮಕ್ಳ ಇರ್ಲಾಕಾಗಿ ಮಕ್ಳು ಕಟ್ತಾರ ಯಾಕೆ ನೀ ಅಧಿಕಾರಿ ಅಂತ ಹೇಳ್ತಿ ಅಧಿಕಾರಿ ನೀ ಅಂತ ಹೇಳ್ತಿ ಆದ್ರ ಹೆಣ್ಮಕ್ಳು ಯಾಕೆ ಕಟ್ಟತಾರ ಏನು ಕಾರಣಕ್ ಕಟ್ತಾರ ಹೇಳ್ತಾರ ಇಷ್ಟ ತಿಳಿಸ್ಕೊಡ್ರಿ ಗಂಡ್ ಹಾಡವ್ರೆ ನೋಡೋಣ ಯಾವ ಯಾವ ಲೆಕ್ಕಲಿ ಬರ್ತಾರ ಹೆಂಗ ಬರ್ತಾರ ಏನ್ ಬರ್ತಾರ ಮತ್ತೀ ನಮಾಜ್ ಮಾಡ್ಬೇಕಾದ್ರೆ ಅಂತರ್ನಿತ್ತ ಮಾಡ್ತಾರೀನ ಇಲ್ಲ ಐದು ಹೊತ್ತು ನಮಾಜ್ ಮಾಡಬೇಕಾದ್ರೆ ನನ್ನ ಭೂಮಿ ತಾಯಿ ಮೇಲೆ ಕುಂಡ್ರಬೇಕು ಭೂಮಿ ತಾಯಿಗೆ ತಮ್ಮ ಹಣಿ ಓದ ಅರ್ಪಣೆ ಮಾಡ್ಬೇಕು ಐದು ಹೊತ್ತು ಭೂಮಿ ತಾಯಿ ಓದ ತಮ್ಮ ಹಣಿ ಅರ್ಪಣೆ ಮಾಡಿ ಐದು ಹೊತ್ತು ನಮಾಜ್ ಮಾಡ್ತಾರೆ ಭೂಮಿ ತಾಯಿ ಬೇಕ ಅಲ್ಲನ ಹೆಸರು ಮೇಲೆ ಅಲ್ಲ ಸ್ಮರಣೆ ಅಲ್ಲನ ಮಾಡ್ಬೇಕಾದ್ರೆ ಅಮ್ಮನ ಆಧಾರ ಬೇಕಾ ಅಮ್ಮ ಆಧಾರ ಇರ್ಬೇಕಂದ್ರೆ ಅಲ್ಲ ಇಲ್ಲ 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 ಮತ್ತ ಬಲ ಅಂದ್ರೆ ಶ್ರೇಷ್ಠ ಎಡ ಅಂದ್ರೆ ಸುಮಾರ ಬಲ ಅಂದ್ರ ಬಲಗೈ ಅಂದ್ರ ಶ್ರೇಷ್ಠ ಐತಿ ರೀ ಬಲಗೈ ಅಂದ್ರೆ ಪರಮಾತ್ಮ ಇದ್ದಂಗ ಎಡಗೈ ಅಂದ್ರ ಪಾರ್ವತಿ ಇದ್ದಂಗ ಅತ್ತ ಹೇಳ ಇರ್ಲಿ ಬಲ ಅಂದ್ರ ಶ್ರೇಷ್ಠ ಹೇಳ್ರಿ ಹ ಈಗ ಸದಾ ಲಿಂಗ ಪೂಜೆ ಮಾಡ್ತಾರೀಪ ಲಿಂಗ ಪೂಜೆ ಮಾಡ್ತಾರ ಹೆಂಗಾಗ್ತವ್ರ ಲಿಂಗ ಪೂಜೆ ಇಟ್ಕೋತರ ಇಟ್ಟ ಆಧಾರ್ ಹಿಡ್ಕೊಲಾ ಆಧಾರ್ ಹೆಂಗ ಎಡಗೈ ಮುಂದ್ ಮಾಡ್ಬೇಕ ಅದ್ರೊಳಗ ಲಿಂಗ ಇಡ್ಬೇಕ ಆಮೇಲೆ ಪೂಜೆ ಚಾಲು ಆತ ಇದು ಎಡ ಆಧಾರ್ ಕೊಟ್ಟಿಲ್ಲ ಹಿಡ್ಕೊಲಾಕ ಹಂಗಾರ ಬಡಕೊಂಡ್ರಿ ಈಗ ಸದ್ದಕ್ಕ ಒಂದ್ ದಗದ ನಡಿತದ ರೀ ಈಗ ಸದಾ ಕಣ್ಣಿಗೆ ಕಾಣ್ತೈತಿ ಲಿಂಗ ಲಿಂಗ ಐತಿ ಯಾವ ಆಕಾರ ಹಾಂ ಕೆಳಗೆ ಜಲಾರಿ ಐತಿ ಹಾಂ ದರಗಾ ಈಗ ದರ್ಗಾ ಬರ್ತೀ ಹೋಗ್ತಾವಪ್ಪ ಏನಾಯ್ತಪ್ಪ ಅಂದ್ರೆ ಈಗ ಸದಾ ಲಿಂಗ ಕಣ್ಣಿ ಕಾಣ್ತೈತಿ ಕಾಣ್ತೈತಿ ಹೆಂಗೈತೆ ರೀ ಕೆಳಗ ಯವನಿ ಆಕಾರ ಜಲಾರಿ ಐತಿ ಜಲಾರಿ ಐತಿ ಅನಂಟ್ಲೆ ಮ್ಯಾಗ ಲಿಂಗ ಬಂದ್ ಗಜಾ ಉರಿ ಐತಿ ಕೆಳಗ ಐತಿ ಅನಿ ಮ್ಯಾಗ ಲಿಂಗ ಬಂದ ಉರಿ ಅದ ಕೆಳಗ ನ ಇರ್ಲಿಕ್ಕಂದ್ರೆ ಹೆಗಲಿ ಮ್ಯಾಗ ಇಟ್ಟು ಬಾಗಪ್ಪ ಬಾಗಪ್ಪಜ ಲಿಂಗ ಕೆಳಗೈತಿ ಐತಿ ಆಧಾರ್ ಹಿಡ್ಕೊಲಾಕ ಹಂಗ ಲಿಂಗ ಪೂಜೆ ಆಗ್ಬೇಕಾದ್ರೆ ಎಡ ಮುಂದೆ ಬೇಕ ನಾವ್ ಮುಂದೆ ನೀವ್ ಹಿಂದಲಿ ಕುದುರೆ ಮುಗಿಲೆ ಹುಟ್ಟಿದ ಯಾರೋ ಯಾಕ ಬಂತ ತ್ರಿ ಶಂಕು ಹೆಸರು ಕುದರಿ ಮುಗಿಲೆ ಹುಟ್ಟಿದ ಯಾರೋ ಯಾಕೆ ಬಂತ ತ್ರಿಶಂಕು ಹೆಸರು ಆದಿ ಬಿಟ್ಟ ಹಾಡುವ ಪದ ಯಾಕೋ ಪದಕ ಪದ ಉತ್ತರ ಕೊಡಬೇಕು

ಮುಗಿಲೆ ಹುಟ್ಟಿದವರು ಯಾರೋ ಯಾಕ ಬಂತು ತ್ರೀ ಹೆಸರು ಕುದುರಿ ಮುಗಿಲೆ ಹುಟ್ಟಿದವರು ಯಾರೋ ಯಾಕೆ ಬಂತು ತ್ರೀಶಂಕು ಹೆಸರು ಹಾದಿ ಬೆಟ್ಟ ಹಾಡುವ ಪದ ಯಾಕೋ ಪದಕ ಪದ ಒತ್ತರ ಕೊಡಬೇಕು ಹೆಸರು ಹುಟ್ಟಿದ Shankarna tatua u Yahweh Wom karaka yasta chair Shankarna tatua u Yahwa Wom karaka yasta chair Pyankaravan Tare ோ ரவண சிரா கொட்டவர் யாரோ ரமன் உபதேசிய குரையாரோ ரவண சிராப யாரோ ோ காமன தாய் தந்தை ஹெல்போ பதக்க பத ஒத்திர கொடோ கதறி முதலில் மதுரை மொதலில் ಏನ ಕೇಳ್ತಾರ ನೋಡ್ರಿ ಕವಿಗಳ ಈಗಿನ ದಿನಮಾನದೊಳಗ ಮನುಷ್ಯರ ಹಟ್ಟಿಲೆ ಮಕ್ಕಳು ಹುಟ್ಟದ ಬಿರಿಯಾಗ್ಯದ ಬಿರಿ ಐತಿ ಅಂತಾದ್ರೊಳ ಕುದುರೆ ಮುಗಿಲೆ ಹುಟ್ಟ್ಯಾರತ್ರಿ ಕುದುರೆ ಮುಗಿಲೆ ಹುಟ್ಟ್ಯಾರ ಕುದು ಮುಗಿಲೆ ಹುಟ್ಟಿದ ಅವ್ರ ಯಾರೋ ಯಾಕ ಬಂತತ್ರಿ ಶಂಕು ಹೆಸರು ಶಂಕರ್ನ ತತ್ವವು ಯಾವ ಭಯಂಕಾರ ಅಂತಾರ ಯಾತಕೋ ಓಂಕಾರಕ್ಕೆ ಎಷ್ಟು ಅಕ್ಷರ ಕುಡಿದ್ರೆ ಓಂಕಾರ ಆಗ್ತದೆ ಓಂಕಾರ ಆಗ್ತದೆ ಹಂಗ ರಾವಣಗ ಶ್ರಾಪ ಕೊಟ್ಟವರ ಯಾರು ರಾಮನ ಉಪದೇಶ ಗುರು ಇದ್ದ ಯಾರು ಕಾಮದೇವನ ತಾಯಿ ತಂದಿ ಯಾರ ತಂದಿ ಯಾರ ತಾಯಿ ಯಾರ ಕವಿ ಕೇಳತ್ತಾರ ನಮ್ಮ ಅಂದೇವಾಡಿ ಗವಿ ಸಾಬರ ಅದ ನಡೀಲಿ ಯಾಕ ಬಂತೋತ್ರಿ ಶಂಕು ಹೆಸರು ಆದಿ ಬೆಟ್ಟ ಹಾಡುವ ಪದ ಯಾಕೋ ಪದಕ ಪದ ಒತ್ತರ ಕೊಡಬೇಕು ಕುದುರೆ ಮೊದಲು ಹೊಟ್ಟಿದವರು ಯಾರು ಯಾಕ ಬಂತಾದ್ರಿ ಶಂಕು ಹೆಸರು ಕುದುರೆ ಮೊದಲೇ ಹೊಟ್ಟಿದವರು ಯಾರು ಯಾಕ ಬಂತದ್ರಿ ಶಂಕು ಹೆಸರು ಆದಿ ಬೆಟ್ಟ ಹಾಡುವ ಪದ ಯಾರೋ ಎಲ್ಲಿಂದ ಬರ್ತವ ನೀರು ಮೂಲ ತಿಳಿಸ ಕವಿಗಾರ ಎಲ್ಲಿಂದ ಬರ್ತವ ಹೇಳಕೊಂಡಿರು ಮೂಲ ತಿಳಿಸ ಕವಿಗಾರು ಅಲ್ಲದ ಹೇಳಿ ಹಾಕಬೇಡ ನೀ ಮೇಲಕ್ಕೋ ಅದೇ ರೀತಿಯಾಗಿ ಶಂಕರಣ್ಣ ಅವರು ತೆಳಗಿನ ಇವರಾದರೂ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಎರಡು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಮಲ ಮೂತ್ರದಿಂದ ಕಡೆಯಕ್ಕಾಗತ್ತದ ಬಾಯಿಲೆ ಕುಡಿಯುವಂಥ ನೀರ ದುಃಖ ಮಾಡಿದ್ರೆ ಕಣ್ಣಾಗಿನೂ ಬರ್ತಾವ ಹಳೆ ಯಾವ ಜಾಗ ಇರ್ತಾವ ದುಖಕ್ ಮಾಡಿದಾಗ ಅಟ್ಟ ಕಣ್ಣಾಗಿ ನೀರು ಬರಬೇಕಾದ್ರೆ ಕುಡ್ದದ ನೀರು ಶರೀರ ಒಳಗೆ ಯಾವ ಜಾಗನ್ಯಾಗ ಕವಿ ಕವಿಗಳು ಕೇಳ್ತಾರೆ ಮಾಡ್ಕೊಂಡಾಗ ಆಗಲಿ ಬಹಳ ಸಂತೋಷ ಆದಾಗ ಆನಂದ ಬಾಷ್ಪ ಬರ್ತಾವೆ ಹಂಗೆ ಆ ಕಣ್ಣಾಗಿ ನೀರು ಬರ್ಬೇಕಾದ್ರೆ ಶರೀರ ಒಳಗೆ ಎಲ್ಲಿ ಕೂತಿರ್ತಾವ ಆ ಕೂತಿರುವಂತ ಜಾಗ ಹೇಳ್ತಾರ ನೋಡು ನೀ ಬೇರೆ ಹೇಳ್ತಾರಲ್ಲ ಅವ್ರ ಈ ಕೆಲವೊಂದು ಮಂದಿ ಕೂತು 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 ಬ್ಯಾಸರ ಮಾಡ್ತಾರ ಒಡಮೂರ್ತಾರ ಆಕಳಿಕೆ ಮಾಡಿರೇ ಇಲ್ಲ ಇದಲ್ಲ ಕವಿ ಹೇಳ್ತಾನೆ ಬೇರೆ ಅವ್ ಹೇಳೇನ ಬ್ಯಾರೆ ಎಲ್ಲಿಂದ ಬರ್ತಾವ ಹೇಳ ಕಣ್ಣೀರು ಮೂಲ ತಿಳಿಸ ನೀ ಕವಿಗಾರು ಕಣ್ಣೀರು ಬರಬೇಕಂದ್ರೆ ಅವ್ರ ಬೇರೆ ಐತ್ರಿ ಏನ್ ಹೇಳ್ತಾರೆ ಅವ್ರು ಕೇಳಾವ್ರ ಕವಿಗಳು ಬೇರೆ ಅದಾರ ಕದಿ ಒಡಮುರ್ಗಿ ಒಡಮುರಿಕೆ ಬರ್ತೈತಿ ಆ ರೀ ಒಳಗೆ ಹೆಂಗ ಆಗ್ತೈತಿ ಒಳಗೆ ಹೆಂಗ ಆಗ್ತೈತಿ ಒಡಮುರಿಕೆ ಬರನ ಹೇಳಕ್ಕೆ ಬರ್ತೈತಿ ಮತ್ತೆ ಹೇಳಬೇಕಲ್ಲ ಅವ್ರು ಕೇಳ್ಯಾರ ಹೆಂಗೆ ಹೇಳತಾರೆ ಬರ್ತೈತಿ ಒಳಗೆ ಹೆಂಗೆ ಆಗ್ತೈತಿ ಅಂತ ಕೇಳಾರ ಅವ್ರು ಹೌದಲ್ವೇ ಏನ ಸುಖ ಆಗ್ತೈತೋ ದುಃಖ ಆಗತೈತೋ ಹೆಂಗೆ ಬರ್ತೈತಿ ಹಾ ಹಾ ಹೆಂಗೆ ಆಗತೈತಿ ಹೇಳನ್ರಿ ಬಾಳ ಮೈಚಾಳ ಬಿಟ್ಟು ಮುರುಕೊಂಡಿವೆ ಅಂದ್ರೆ ದುಕ್ಕನು ಆಗತೈತಿ ಅಟ್ಟ ಎಲ್ಲ ಕೈಯ ಗಿಡಕೊಂಡ್ ಅಗದಿ ಮಾಧ್ಯಮದ ಮಾಡ್ಕೊಂಡ್ರೆ ಸುಕ್ಕನು ಅದರಾಗೈತಿ ಸುಖ ಆಗತಿತಂದ್ರೆ ಅದು ವಡಮुराಗ ಮಾರಿ ಉಸ್ತತೈ ಹೌದಲ್ಲ ಅದ ಆಗೋದಿಲ್ಲ ಅದ ಆಗಂಗಿಲ್ಲ ತಿರೆ ನೋಡು ಹೆಂಗೆ ಹೇಳ್ತಾರ ವಾಡಿ ಜಗಕ್ಕ ಜಾಹಿರೋ ಕಂದ ಕಾಸಿಮಾ ದ ದೇವಿಯ ಸರೋ ವಾಡಿ ಜಗಕ್ಕ ಜಾಹಿರೋ ಕಂದ ಕಾಶಿಮಗ ದೇವಿಯ ಸರೋ ಪಂದ ನಿತ್ತಿವಿ ನಾವಿಲ್ಲಿ ಹಾಡುವುದ ಪದಕ ಪದ ಉತ್ತರ ಕೊಡಬೇಕು ಯಾರೋ ಯಾಕ ಬಂತತಿ ಸಂತೋಷಸರು ಮೊದಲೇ ಮುಗಿಲೆ ಹೊಡೆರವ ಯಾರೋ ಯಾಕ ಬಂತತಿ ಸಂತೋಷರೋ ಹಾಗೆ ಬೆಟ್ಟ ಹಾಡುವ ಪದ ಯಾಕೋ ಆ ಪದಕ ಪದ ಒತ್ತರ ಕೊಡಬೇಕು